ಅಂತಂದ್ರ ಗ್ರಾಮ ಪಂಚಾಯತಿ, ಗ್ರಾಮ ಪಂಚಾಯತಿ ಮುಂದೆ ಜಿಲ್ಲಾ ಪಂಚಾಯತಿಗೆ ಹೋರಾಟ ಮಾಡ್ಲೇಬೇಕು, ಟ್ರ್ಯಾಕ್ಟರ್ ತಗೊಂಡ್ ಹೋಗ್ಲೇಬೇಕು ಈಗ. ಇದಕ್ಕೆ ಅದಕ್ಕಾಗಿ ಅಧಿಕಾರಿಗಳು ಕ- ಕೈ ಮುಚ್ಕೊಂಡ್ ಕುಂತಾರೆ ಇವ್ರು, ಕಣ್ಣು ಮುಚ್ಕೊಂಡ್ ಕುಂತಾರೆ ಇವ್ರು. ಕಂಪ್ಯೂಟರ್ ತರ್ಕ ಐದು ಹತ್ತು ಸಾವಿರ ರೂಪಾಯಿ ಈ ಸೊತ್ತಿಗೆ ರೊಕ್ಕ ತಗೋತಾನ. ಯಾವ ಸರ್ಗೆ ಹೇಳಿದ್ವಿ, ಮೇಲೆ ಅಧಿಕಾರಿಗಳಿಗೆ ಹೇಳಿದ್ರು, ಇವತ್ತು ಕ್ರಮ ಕೈಗೊಳ್ತಾ ಇಲ್ಲ. ಅಥವಾ ಈ ಜಾಗ ಸರ್ಕಾರಿ ಜಾಗ ಅನ್ನೋದನ್ನ ಹೇಳಿ ಅವ್ರ ನ್ಯಾಯ.
ಅಧಿಕಾರಿಗಳಿಗೆ ಧಿಕ್ಕಾರ ಆಗ್ಬೇಕು.
ಶಾಸಕರ ಮಾತಿಗೂ ಇಲ್ಲಿ ಯಾವುದೋ ಆದಂತ ಒಂದು ಅಧಿಕ ಇದ ಮಾತಿಗೆ ಕಿಮ್ಮತ್ತಿಲ್ಲ.
ಸರ್ಕಾರಿ ಜಾಗ ಅತಿಕ್ರಮಣ ಖಂಡಿಸಿ ಪ್ರತಿಭಟನೆ. ಬೆಳಗಾವಿ ಜಿಲ್ಲೆಯ ಬೈಲಹೊಂಗಲ ತಾಲೂಕಿನ ಚಿಕ್ಕಬಾಗೇವಾಡಿ ಗ್ರಾಮದ ಎರಡು ಗುಂಟೆ ಸರ್ಕಾರಿ ಜಾಗವನ್ನು ಗ್ರಾಮ ಪಂಚಾಯಿತಿ ಪಿಡಿಒ ಹಾಗೂ ತಾಲೂಕು ಪಂಚಾಯಿತಿ ಅಧಿಕಾರಿಗಳು ಕೂಡಿ ಸರ್ಕಾರಿ ಜಾಗವನ್ನು ಈ ಸ್ವತ್ತು ಮಾಡಿಕೊಟ್ಟಿದ್ದಾರೆ ಅಂತ ಚಿಕ್ಕ ಬಾಗೇವಾಡಿಯ ಗ್ರಾಮಸ್ಥರು ಮತ್ತು ರೈತರು ಬೈಲಹೊಂಗಲ ತಾಲೂಕು ಪಂಚಾಯಿತಿ ಎದುರುಗಡೆ ಪ್ರತಿಭಟನೆ ನಡೆಸಿದ್ದರು. ಇದೇ ಸಂದರ್ಭದಲ್ಲಿ ಮಾಧ್ಯಮದವರ ಜೊತೆ ಮಾತನಾಡಿದಂತೆ ಶಿವಾನಂದ ಪೂಜಾರ್, ಸರ್ಕಾರಿ ಜಾಗವನ್ನು ಸರ್ಕಾರಿ ಅಧಿಕಾರಿಗಳು ಉಳಿಸಬೇಕೆ, ಆದರೆ ಮಾರಾಟ ಮಾಡುವಂತಹ ಪರಿಸ್ಥಿತಿ ಇಲ್ಲಿ ಉದ್ಭವವಾಗಿದೆ.
ಅಂತಂದ್ರ ಗ್ರಾಮ ಪಂಚಾಯತಿ, ಗ್ರಾಮ ಪಂಚಾಯತಿ ಮುಂದೆ ಜಿಲ್ಲಾ ಪಂಚಾಯತಿಗೆ ಹೋರಾಟ ಮಾಡ್ಲೇಬೇಕು, ಟ್ರ್ಯಾಕ್ಟರ್ ತಗೊಂಡ್ ಹೋಗ್ಲೇಬೇಕು ಈಗ.
ಅಲ್ಲ, ಸ್ಥಳೀಯ ಶಾಸಕರ ಮಾತನ್ನೇ ಕೇಳ
ಕೇಳ ಕೇಳತ್ತಿಲ್ಲ ನೋಡ್ರಿ, ತಾಲೂಕಾ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳನ್ನ ಕೇಳ್ತಾ ಇಲ್ಲ. ಇವತ್ತ ಕನ್ನಡ ಶಾಲೆಯ ಒಂದು ಪಕ್ಕದ ಶ್- ಜಾಗೆ, ಸರ್ಕಾರಿ ಜಾಗೆ ಮತ್ತು ಗ್ರಾಮ ಪಂಚಾಯತಿ ಜಾಗೆ, ಅದನ್ನ ಒಂದು ಆ, ಕೃಷಿ ಪತ್ತಿನ ಸಂಘಕ್ಕ ಪಿ ಡಿ ಒ ಅಧಿಕಾರಿ, ಭ್ರಷ್ಟ ಒಬ್ಬ ಅಧಿಕಾರಿ, ಆ ಅಧಿಕಾರಿ ಗ್ರಾಮ ಪಂಚಾಯತಿ ಸದಸ್ಯರಿಗೆ ಯಾವುದೇ ಗಮನ ಇಲ್ಲ, ಯಾರಿಗೂ ಗಮನ ಇಲ್ಲ. ಆ ಗಮನ ಗಮನಕ್ಕಿಲ್ಲದ ಅದನ್ನ ಈ ಸ್ವತ್ತು ಉತ್ತಾರನ್ನ ಮಾಡಿಕೊಟ್ಟಿದ್ದಾನೆ. ಆ ಈ ಸ್ವತ್ತು ನಮಗ್ ಗೊತ್ತಾದ ಮ್ಯಾಗ ಆಮ್ಯಾಗ ಕಟ್ಟಡ ಕಟ್ಟಡ ಪರವಾನಗಿ ಕೊಟ್ಟಿಲ್ಲ ಅಂತ ಯುವ ಸರ್ ಹೇಳಿದ್ರು ನಮಗ. ಈಗ ಎರಡು ದಿವಸ ನಾವು ಬಂದಿಲ್ಲಿ ಮತ್ತೆ ಕೇಳಿದಾಗ ಕಟ್ಟಡ ಪರವಾನಗಿ ಕೊಟ್ಟಿದಾರ ಅಂತ ಒಂದ್ ಮತ್ ಮತ್ ಮಾಹಿತಿ ಹೇಳಿದ್ರು. ಈಗ ಅಂದ್ರೆ ಕಟ್ಟಡ ಆಗಾಕತ್ತತ್ರಿ. ಈಗ ಅದು ನಾವು ಕಟ್ಟಡ ಆ, ನಮ್ಮ ಸರ್ಕಾರಿ ಜಾಗದಾಗ ಯಾಕೆ ಆಗತ್ತಂತ ಅನ್ನೋದನ್ನ ನಾವು ಯುವ ಸರ್ಗೆ ಮನವಿ ಕೊಟ್ಟಿದ್ದೀವಿ, ಗ್ರಾಮ ಪಂಚಾಯತಿ ಕೊಟ್ಟಿದ್ದೀವಿ, ಜಿಲ್ಲಾ ಪಂಚಾಯತಿಗೆ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳಿಗೂ ಕೂಡ ಕೊಟ್ಟಿದ್ದೀವಿ. ಆದ್ರ ಇದ್ರ ಪ್ರತಿ ದಿವಸ ನಾವು ಇದ್ರ ಬಗ್ಗೆ ಹೋರಾಟ ಮಾಡಿದ್ದೀವಿ. ಆದ್ರೆ ಎಲ್ಲೂ ಯುವ ಸರ ಭಾಳ ನಾವು ಬಂದು ಇಲ್ಲಿ ಕೇಳ್ಕೊಂಡು ಭಾಳ ನಮ್ಗೆ ಏನೋ ನ್ಯಾಯ ದೊರಕಿಸ್ಕೊಡ್ತಾರೆ, ಈ ಜಾಗ ಉಳಿಸ್ಕೊಡ್ತಾರ ಅಂತ ಭಾಳ ನಮ್ಮ ವಿನಂತಿ ಇತ್ತು ಇವ್ರ ಅಂತೇಳಿ ಸರ್ ಅಂತೇಳಿ ಭಾಳ ಒಂದು ವಿನಂತಿ ಮಾಡ್ಕೊಂಡು. ಆದ್ರೆ ಇವತ್ತು ನಮಗೆ ಸಂಶಯ ಬರ ಐತಿ, ಇದ್ರೊಳಗೆ ಏನೋ ಆಗೈತಿ. ಇದಕ್ಕೆ ಅದಕ್ಕಾಗಿ ಅಧಿಕಾರಿಗಳು ಕ- ಕೈ ಮುಚ್ಕೊಂಡ್ ಕುಂತಾರೆ ಇವ್ರು, ಕಣ್ಣು ಮುಚ್ಕೊಂಡ್ ಕುಂತಾರೆ ಇವ್ರು. ಇವತ್ತು ಕಟ್ಟಡ ಪೂರ ಬಂದತ್ತದ, ಆದ್ರೆ ಇವ್ರು ಯಾರು ಏನೋ ಕ್ರಮ ಕೈಗೊಳ್ತಿಲ್ಲ. ಇಲ್ಲ ಅದ್ರ ಕಟ್ಟಡ ನೀ- ಕಟ್ಟಡ ಅದ್ರ ಬಗ್ಗೆ ಐತಂತಂದ್ರ ಅದನ್ನ ಕಟ್ಟಡ ಇವ್ರು ನ್ಯಾಯ ಕೊಡ್ಲಿ ನಮಗ್, ಮೌಖಿಕವಾಗಿ ನಮಗೆ ಈಗ ಲೆಟರ್ ಕೊಡ್ಲಿ, ನಾವು ಹೋರಾಟನ ಕೈ ಬಿಡ್ತೀವಿ. ಇಲ್ಲ ಸರ್ಕಾರಿ ಜಾಗ ಅದು ಗ್ರಾಮ ಪಂಚಾಯತಿ ಜಾಗ ಅನ್ನೋದಾದ್ರ ಅದನ್ನ ಲೆಟರ್ ಕೊಡ್ಲಿ, ನಾವು ಹೋರಾಟನ ಬಿಡ್ತೀವಿ. ಇವ್ರು ಏನ್ ಮಾಡತ್ತಾರ ಅಂದ್ರೆ ಆಟ ಮಾಡತ್ತಾರ. ಇವತ್ರೊಳಗೆ ಏನೋ ಪ್ರಶ್ನೆ ನಡ್ದೈತಿ, ಅದಕ್ಕೆ ಪಿ ಡಿ ಅಂತೂ ಪ್ರಶ್ನೆ ಐತಿ. ನಿತ್ ನಿತ್ ಅವನ ಕೆಲಸ ಮಾಡಕತ್ತಾನ. ಇವತ್ತ ನಮ್ಮನ್ನ ಗ್ರಾಮ ಪಂಚಾಯತಿ ತೇಜೋವಧೆ ಮಾಡಿದಾನ, ಅವಮಾನ ಮಾಡಿದಾನ. ಏನಾರ ಪ್ರಶ್ನೆ ಮಾಡಿ ಕೇಳಕ್ ಹೋದ್ರ ಅವಮಾನ ಮಾಡ್ತಾನ. ನೀವು ರೊಕ್ಕ ಕೇಳಕತ್ತೀರಿ, ಹಣ ಕೇಳತ್ತೀರಿ ಅಂತೇಳಿ ನಮಗ ಜನದ ಜನ ಮಧ್ಯೆ ಅವಮಾನ ಮಾಡುವಂತ ಕೆಲಸವನ್ನ ಮಾಡಿದಾನ. ಅವನು ಕೂಡ ಅವನ ಮೇಲೆ ನಾವು ಕೇಸ್ ಹಾಕಿದೇವಿ, ಮಾನನಷ್ಟ ಮೊಕದ್ದಮೆ ಹಾಕಿದೇವಿ ಅವನ ಮೇಲೆ. ಅಂತ ಒಬ್ಬ ಅಧಿಕಾರಿ ಅದಾನ, ಇವ್ರಿಗೆ ಗೊತ್ತಿದ್ರು ಕೂಡ ಇವತ್ತು ಕ್ರಮ ಕೈಗೊಳ್ಳಿಲ್ಲ ಅವನ ಮ್ಯಾಗ. ಇವ್ ಇವತ್ತು ಹಸ್ತ ಅವನನ್ನ ಬದಲಾವಣೆ ಮಾಡ್ಲಿಲ್ಲ, ಇವತ್ತು ಸಸ್ಪೆಂಡ್ ಮಾಡ್ಲಿಲ್ಲ. ಅಂತ ಅಧಿಕಾರಿ ಅದ ಅನ್ನೋದು ಗೊತ್ತೈತಿ ಇವ್ರಿಗೆ. ಎಂಟು ತಿಂಗಳಿಂದ ಮನವಿ ಕೊಟ್ಕೊಂತ ಬಂದಿದೀವಿ ನಾವು ಆ ಅಧಿಕಾರಿ ಬಗ್ಗೆ. ಲಂಚ ಅಧಿಕಾರಿ ಇದಾನ, ಕಂಪ್ಯೂಟರ್ ತರ್ಕ ಐದು ಹತ್ತು ಸಾವಿರ ರೂಪಾಯಿ ಈ ಸೊತ್ತಿಗೆ ರೊಕ್ಕ ತಗೋತಾನ. ಆ ಆಮ್ಯಾಗ ಎನ್ ಒ ಸಿ ನನ್ನ ಮನೆಗೆ ನಾ ಊಟಕ್ಕೆ ಉತ್ತಾರ ಕೇಳಕ್ ಹೋದ್ರ ಅದಕ್ಕೆ ರೊಕ್ಕ ಕೇಳ್ತಾನ ಐದು ಸಾವಿರ ರೂಪಾಯಿ. ಇದನ್ನ ಇಲ್ಲಿ ಎಷ್ಟೋ ಮನವಿ ಕೊಟ್ಟಿದೀವಿ. ಅದನ್ನ ಪ್ರಶ್ನೆ ಮಾಡಿ ಕೇಳಿದ್ರ ಮೆಂಬರ್ಗಳು ಅಂತೇಳಿ ಮೆಂಬರ್ಗಳು ರೊಕ್ಕ ತಿಂತಾರ, ಮೆಂಬರ್ಗಳು ಹರಲಿ ಬರ್ಸ್ತಾನ. ಅದು ಜನರಾಗ ಜನಪ್ರತಿನಿಧಿಗೆ ಮಾತಾಡ್ಲಿಕ್ಕೆ ಇವಾಗ ಏನ್ ಆಕೈತಿ? ಇವ್ ಯಾರಿವ? ಅದಕ್ಕ ಇವತ್ತು ನಾವು ಉಗ್ರ ಹೋರಾಟ ಮಾಡ್ತೀವಿ. ಆ ಪಿ ಡಿ ಬಗ್ಗೆ ಕ್ರಮ ಕೈಗೊಳ್ಬೇಕು. ಕೈಗೊಳ್ಳಿಲ್ಲ ಅಂತಂದ್ರೆ ನಾವು ಬಿಡುದಿಲ್ಲ. ಮತ್ತೆ ಪಿ ಡಿ ಒ ಯು ಎಸ್ ಆರ್ ಮೇಲೆ ನಮ್ಗೆ ಸಂಶಯ ಐತಿ, ಏನೋ ಇದ್ರೊಳಗೆ ಏನೋ ನಡ್ದೈತಿದ್ರಾಗ. ಅದಕ್ಕ ನೀವು ಕಟ್ಟಡ ನಿಂದಿರ್ತೀರಿ, ಆ ಕಟ್ಟಡ ನಿರ್ಣಯ ಕೊಡ್ತೀರಿ ಅನ್ನೋ ನಮಗ್ ಬಾಳ್ ಭರವಸೆ ಐತಿ. ಅದಕ್ಕೆ ವಿನಂತಿ ಮಾಡ್ತೀವಿ. ನಾವು ಕಲ್ತೇವ್ರಿ, ಆ ಶಾಲೆ ಒಳಗ್ ನಾವು ಕಲ್ತಿದೀವಿ, ನಮ್ಮ ಮಕ್ಕಳು ಕಲಿತಾರ, ನಮ್ಮ ಮೊಮ್ಮಕ್ಕಳು ಕಲಿತಾರ. ಇವತ್ತ ನೂರ್ ಮಕ್ಳು ಇರ್ಬೋದು, ಮುಂದಿನ ಹತ್ತು ವರ್ಷದಾಗ ಆ ಶಾಲೆಗಳು ತುಂಬೋದು. ಅದಕ್ಕ ಈ ಅಧಿಕಾರಿಗಳು ಹೇಳ್ತಾರೋ ಮಕ್ಕಳು ಇಲ್ಲ ಶಾಲ್ಯಾಗಂತ, ನಾವು ಸರ್ಕಾರಿ ಜಾಗ ಉಳ್ಸತ್ತವ. ಹೋಗ್ಲಿ, ನೀವೇ ಸರ್ಕಾರಿ ಜಾಗ ನಿಮಗ ಬರ್ತತ್ತಲ್ಲ, ನಾವು ಹೋರಾಟ ಅಷ್ಟ ಮಾಡ್ತೀವಿ. ಉಳ್ಸೋರ್ ಯಾರ? ಮ್ಯಾಜಿಸ್ಟ್ರಿ ಇವ್ರ, ಇವ್ರ ನ್ಯಾಯ ಕೊಡೋರು ಇವ್ರ. ಇವತ್ತುವರೆಗೂ ಒಂದು ತಿಂಗಳಾದ್ರ ಅದ್ರ ಬಗ್ಗೆ ನ್ಯಾಯ ಕೊಡಕತ್ತಿಲ್ಲ ನಮಗ. ಅದಕ್ಕೆ ನಮಗ್ ಸಂಶಯ ಬಂದೈತಿ, ಅದಕ್ಕಾಗಿ ನಾವು ಹೋರಾಟ ಕೈಗೊಂಡಿದೀವಿ ಇವತ್ತು.
ಸರ್, ಸರ್ಕಾರಿ ಜಾಗ ಉಳಿಸೋಕೆ ಇಷ್ಟೊಂದು ಹೋರಾಟ ಮಾಡ್ತಿದ್ರ ಅಧಿಕಾರಿಗಳ ಕಣ್ಣಿಗೆ ಯಾಕೆ ಕಾಣ್ತಾ ಇಲ್ಲ ಇದೆಲ್ಲ?
ಏನೋ ಕೈವಾಡ ಐತ್ರಿ ಅದ್ರಾಗ, ಏನೋ ಕೈವಾಡ ಐತಿ, ಅದಕ್ಕಾಗಿ ಅವ್ರು ನಮ್ಗೆ ನ್ಯಾಯ ಕೊಡುವರು.
M L A M L A ಅವರು
ಶಾಸಕರ ಎಷ್ಟೋ ಮುತ ನಮ್ಮ ಸ್ಥಳೀಯ ಶಾಸಕರು ಮುತುವರ್ಜಿ ವಹಿಸಿ ಯುವ ಸರ್ಗೆ ಹೇಳಿದ್ರು, ಯುವ ಸರ್ಗೆ ಹೇಳಿದ್ರು, ಮೇಲಾಧಿಕಾರಿಗಳಿಗೆ ಹೇಳಿದ್ರು, ಇವತ್ತು ಕ್ರಮ ಕೈಗೊಳ್ತಾ ಇಲ್ಲ. ಅದಕ್ಕೆ ಏನೋ ಇವ್ರದ್ದು ಏನೋ ಐತಿ ಕತ್ಲ, ಇದು ಕುಮ್ಮಕ್ಕ ಐತಿ ಇದ್ರೊಳಗ. ಅವ್ರು ಬರ್ಬೇಕು ಈ ಜಗದೊಳಗ. ಆ ಕಟ್ಟಡ ಆಗತ್ತಂತಂದ್ರ ಅದು ನ್ಯಾಯ ಬತ್ತೈತೆ ಅಂತಂದ್ರ ನಮ್ಗೆ ಹೇಳಿಲ್ಲ, ಈ ಜನರ ಮಧ್ಯೆ ಹೇಳಿ ಅವ್ರ, ಅಥವಾ ಈ ಜಾಗ ಸರ್ಕಾರಿ ಜಾಗ ಅನ್ನೋದನ್ನ ನಮ್ಗೆ ಹೇಳಿ ಅವ್ರ ನ್ಯಾಯ.
ಸ್ಥಳೀಯ ಶಾಸಕರಾದ ಬಾಬಾ ಸಾಹೇಬ್ ಪಾಟೀಲ್ ಕೂಡ ಅಧಿಕಾರಿಗಳಿಗೆ ಸಾಕಷ್ಟು ಬಾರಿ ತಿಳಿಸಿದ್ರು ಶಾಸಕರ ಮಾತುಗಳನ್ನೇ ಅಧಿಕಾರಿಗಳು ಕೇಳ್ತಾ ಇಲ್ಲ ಅಂತ ಸ್ಥಳೀಯರು ಆರೋಪ ಮಾಡಿದ್ರು. ಅಧಿಕಾರಿಗಳು ಸರ್ಕಾರದ ಪರವಾಗಿ ಕೆಲಸ ಮಾಡಬೇಕು, ಆದರೆ ಖಾಸಗಿ ವ್ಯಕ್ತಿಗಳ ಪರವಾಗಿ ಕೆಲಸ ಮಾಡ್ತಿದ್ದಾರೆ ಅಂತ ಸ್ಥಳೀಯರು ಮತ್ತೊಂದು ಆರೋಪ ಮಾಡಿದ್ರು. ಹಾಗಿದ್ರೆ ಸರ್ಕಾರಿ ಜಾಗವನ್ನು ಸರ್ಕಾರಿ ಅಧಿಕಾರಿಗಳು ಉಳಿಸ್ಕೊಳ್ತಾರಾ ಅಥವಾ ಹಾಗೆ ಬಿಡ್ತಾರಾ ಅಂತ ಕಾದು ನೋಡಬೇಕಾಗಿದೆ. ವರದಿಗಾರರು ಶಾನೂಲ್ ಮತ್ತೆ ಖಾನ್, ಬೈಲಹೊಂಗಲ.
ಭೋಜನಾಲಯ ನಮ್ಮ ಬಾಬುಗೌಡ್ರ ನೇತೃತ್ವದಾಗ ಮತ್ತ ರಾಮನಗೌಡ ಪಾಟೀಲ್ ಅಂತ ಕೆಲಸ ಪ್ರಿನ್ಸಿಪಾಲ್ ಇದ್ರು. ಅವ್ರ ಇದ್ರೊಳಗ ನಾವು ಭೋಜನಾಲಯ ಕಟ್ಟಬೇಕಂತ ಕೆಲಸ ಮಾತಾಡಿದ್ವು. ಮತ್ತು ಅಧಿಕೃತ ಜಗಾರದ ಅದು ಭೋಜನಾಲಯಕ್ಕನ ಸಲ್ಲಬೇಕು, ಸಾಲಿ ಮಕ್ಕಳಿಗೆನ ಸಲ್ಲಬೇಕು. ರಸ್ತಾದಾಗ ಊಟ ಮಾ ರಸ್ತಾದಾಗ ಊಟ ಮಾಡಕ್ ಕುಂಡ್ರತ್ತ ಹುಡುಗರು, ಆದ್ರ ಅದು ಭೋಜನಾಲಯಕ್ಕನ ಸಲ್ಲಬೇಕು. ನಮ್ಮ ಕೊನೆತನಕನೂ ಹೋರಾಟ. ಆದ್ರ ಅನ್ಯಾಯದ ಜಗ ಅಕ್ರಮವಾಗಿ ಮತ್ತೊಬ್ಬರಿಗೆ ಪರಿಬರಿ ಮಾಡಿಕೊಟ್ಟಂತ ಅಧಿಕಾರಿಗಳಿಗೆ ಧಿಕ್ಕಾರ ಆಗ್ಬೇಕು. ಈ ಶಾಸಕರಿಗೂ ಹೇಳಿದ್ವಿ, ಈಗ ಬಾಬಾ ಸಾಹೇಬ್ ಪಾಟೀಲ್ರಿಗೂ ಹೇಳಿದೆವು. ಮತ್ತೆ ಇಲ್ಲೂ ತಾಲೂಕಾ ಪಂಚಾಯತಿಗೆ ಅರ್ಜಿ ಕೊಟ್ಟಿದಾರು, ಜಿಲ್ಲಾ ಪಂಚಾಯತಿಗೆ ಅರ್ಜಿ.
ಪಕ್ಕದಲ್ಲಿರುವಂತಹ ಈ ಜಾಗೆಯನ್ನ ನಾವು ಅನೇಕ ಬಾರಿಗೆ ಆ, ಗ್ರಾಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳಿಗೆ ಮನವಿಯನ್ನ ಮಾಡಿದ್ರು ಕೂಡ ಯಾವುದೇ ಅದನ್ನ ಮೀಟಿಂಗ್ದೊಳಗ, ಸಾಮಾನ್ಯ ಸಭೆಯೊಳಗ ಅದನ್ನ ಠರಾವು ಮಾಡದೆ, ಮುಂದೆ ನಮ್ಮ ಗ್ರಾಮ ಪಂಚಾಯತಿ ಸದಸ್ಯರ ಗಮನಕ್ಕೆ ತರದೆ ಅದನ್ನ ಇನ್ನೊಬ್ಬರಿಗೆ ಠರಾವು ಮಾಡಿ ಈ ಸ್ವತ್ತನ್ನು ಮಾಡಿಕೊಟ್ಟಿದ್ದಕ್ಕಾಗಿ ನಾವು ಆ, ಎರಡು ತಿಂಗಳ ಕಾಲ ಇದು ಹೋರಾಟವನ್ನು ಮಾಡಿದೆವು. ಆ, ತಾಲೂಕ್ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳಿಗೆ ಮನವಿಯನ್ನು ಕೊಟ್ಟಿದ್ದೆವು. ಜಿಲ್ಲಾ ಪಂಚಾಯತ್ ಅಧಿಕಾರಿಗಳಿಗೆ ನಾವು ಮನವಿಯನ್ನು ಕೊಟ್ಟಿದ್ದೆವು. ನಮಗೆ ಯಾವುದೇ ತರನಾದಂಥ ಉತ್ತರವನ್ನ ಅವರ ಇಲ್ಲಿವರೆಗೂ ಯಾವುದೇ ತರನಾದಂಥ ಉತ್ತರವನ್ನ ಹೇಳಿಲ್ಲ. ಮುಂದ ಆ ಬ ಮಾಡಿಕೊಟ್ಟಂತ ಅಭಿವೃದ್ಧಿ ಅಧಿಕಾರಿಗೆ ಯಾವುದೇ ಕ್ರಮವನ್ನು ತೆಗೆದುಕೊಂಡಿಲ್ಲ. ನಮ್ಮ ಗ್ರಾಮದೊಳಗೆ ಎಂಟು ಮಂದಿ ಸದಸ್ಯರಿದ್ದಾರೆ, ಯಾರ ಗಮನಕ್ಕೂ ಇದನ್ನು ತಂದಿಲ್ಲ. ಇದನ್ನ ಮೊದಲು ಹಿಂದಿನ ಕಮಿಟಿಯವರು ಯಾರು ಯಾರು ಗಮನಕ್ಕೆ ತರದಲೇ ಇದನ್ನ ಮಾಡಿಕೊಟ್ಟಿದ್ದಕ್ಕಾಗಿ ನಾವು ಇವತ್ತಿನ ದಿನ ಬೈಲಹೊಂಗಲ ತಾಲೂಕಿನ ಕಾರ್ಯನಿರ್ವಾಹಕ ಅಧಿಕಾರಿಗಳಾದಂಥ ತಾಲೂಕ್ ಪಂಚಾಯ ತಾಲೂಕ್ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳ ಕಾರ್ಯಾಲಯ ಮುಂದ ನಾವು ಅಹೋರಾತ್ರಿ ದ- ಧರಣಿಯನ್ನ ನಡೆಸ್ತೇವು. ನಮಗೆ ನ್ಯಾಯ ಸಿಗುವವರೆಗೂ ಇದನ್ನ ಧರಣಿಯನ್ನ ಮುಂದುವರಿಸ್ತೇವು. ಮತ್ತೆ ಇದಕ್ಕೂ ಇವರು ಕ್ರಮವನ್ನು ತೆಗೆದುಕೊಳ್ಳಿಲ್ಲ ಅಂತಂದ್ರ ಗ್ರಾಮದೊಳಗಿನ ಟ್ರ್ಯಾಕ್ಟರ್ ರ್ಯಾಲಿಯ ಮುಖಾಂತರ ಇದನ್ನ ದೊಡ್ಡ ಹೋರಾಟವನ್ನಾಗಿ ಮಾಡ್ತೇವು. ಯಾಕಂತಂದ್ರೆ ನಮ್ಮ ಊರ ಹೋರಾಟದಿಂದ ಹುಟ್ಟಿದಂತ ಊರ. ಬಾಬಾಗೌಡ ಪಾಟೀಲ್ ಅವರು ನಮಗ ಶಕ್ತಿಯನ್ನು ತುಂಬಿದಾರ. ಆ ಶಕ್ತಿ ನಮಗ ಕಳಿಸಿ ಹೋಗೈತೆ ಅಂತ ಬಹಳಷ್ಟು ಮಂದಿ ನಮ್ಮನ್ನ ನಿರಾಕರಣೆ ಮಾಡತ್ತಾರ. ಆ ಒಂದು ಬಾಬಾಗೌಡರ ಶಕ್ತಿಯನ್ನ ನಾವು ಅವ್ರು ನಡೆದು ಹೋದಂತ ದಾರಿ ಒಳಗ ನಾವು ಇನ್ನು ಮುಂದಾದ್ರೂ ನಾವು ಮುಂದೆ ನಾವು ಬಾಬಾಗೌಡರ ಪಾಟೀಲ್ ಅವ್ರಿಗೆ ಹೇಳ್ಕೊಟ್ಟಂತ ದಾರಿ ಒಳಗ ನಾವು ನಡಿತೇವು. ಯಾರಿಗೂ ಅನ್ಯಾಯ ಆಗಾಕ್ ಬಿಡಲ್ಲ. ಇದೇ ಜಾಗೆಯನ್ನ ನಾವೇನಪ್ಪ ನಾವು ಮನೆಗಳಿಗೆ ಒಯ್ಯತ್ತಿಲ್ಲ. ಸರ್ಕಾರಿ ಶಾಲೆ ಒಳಗ ಬಡ ಮಕ್ಕಳ ಬಡವರ ಮಕ್ಕಳ ಕಲಿತಕ್ಕಂತ ಶಾಲೆಯ ಜಾಗೆಯನ್ನ ಇನ್ನೊಬ್ಬರಿಗೆ ಮಾಡಿಕೊಡ್ತಾರಂತಂದ್ರ ಅಭಿವೃದ್ಧಿ ಅಧಿಕಾರಿಗಳು ಎಷ್ಟರ ಮಟ್ಟಿಗೆ ಕೀಳುವಾಗಿ ಇದನ್ನ ನಿರಾಕರಣೆ ಮಾಡಿದಾರ ಅನ್ನೋದನ್ನ ನೀವ ತಿಳ್ಕೊರಿ. ಮತ್ತ ನಾವು ಇನ್ನೊಂದ್ ಏನಪ್ಪಾ ಅಂತಂದ್ರ ನಮ್ಮ ಶಾಲೆ ಮಕ್ಕಳು ಗ್ರೌಂಡಿನ ಒಳಗ ತುಳ್ದಾಡಿ ರಾಡಿ ಮಳೆ ಆದ ಕ- ಸಂದರ್ಭದೊಳಗ ಆ, ಆ ಪ್ಯಾಸೇಜ್ ಒಳಗ ಅದನ್ನ ತುಳ್ದಾಡಿ ಕೆಲಸ ಅದ ಜಾಗೆ ಒಳಗ ಕುಂತ ಕ್ಯಾರ ಊಟ ಮಾಡುವಂತ ಪರಿಸ್ಥಿತಿ ಬಂದೈತಿ. ಅದನ್ನ ಭೋಜನಾಲಯ ಕಟ್ಸಾಕ ನಮ್ಮ ಶಾಸಕರಿಗೂ ನಾವು ಮನವಿಯನ್ನು ಕೊಟ್ಟಿದ್ದೆವು. ಆ ಜಾಗೆಯನ್ನ ಆ, ನಾವು ಈ ಇವತ್ತಿನ ದಿನ ನಮಗೆ ಬೇಕಂತ ಕ್ಯಾರ ನಾವು ಬಹಳಷ್ಟು ಹೋ- ಹೋರಾಟವನ್ನು ಮಾಡಿದೆವು.
ಆ ಜಾಗ ಆ ರಾ- ಗಲೀಜಾದಂತ ಸ್ಥಳದೊಳಗ ನಮ್ಮ ಮಕ್ಕಳು ನೀಟಾಗಿ ಅರ್ಬಿಯನ್ನ ಹಾಕೊಂಡು ಹೋಗಿ ಅಲ್ಲಿ ಕುಂತ ಕ್ಯಾರ ಆ ಗಲೀಜದೊಳಗೆ ಊಟ ಮಾಡುವಂತ ಪರಿಸ್ಥಿತಿ ಬಂದೈತಿ. ಇದನ್ನ ನಾವು ಬಹಳಷ್ಟು ಹೋರಾಟಗಳ ಮಾಡಿಕ್ಯಾರ, ಬಹಳಷ್ಟು ಎಲ್ಲರೂ ಕಡೆ ಮನವಿ ಕೊಟ್ಟು ಇದಕ್ಕೆ ಯಾರು ಇದಕ್ಕೆ ನಮ್ಗೆ ಸಮಂಜಸವಾದಂತ ಉತ್ತರವನ್ನು ಕೊಡುವಾರು.
ಸ್ಥಳೀಯ ಶಾಸಕರು ಶಿಕ್ಷಣ ಪ್ರೇಮಿಗಳು ಅಂತ ಹೇಳ್ತಾರೆ ಮತ್ತು ಸಾಕಷ್ಟು ಅಧಿಕಾರಿಗಳು ಈಗಾಗಲೇ ಮನವಿ ಕೂಡ ಕೊಟ್ಟಿದ್ದೀರಿ. ಇದನ್ನು ಶಾಸಕರ ಗಮನಕ್ಕೆ ತೊಗೊಂಬಂದಿದ್ದಾರೆ ಹೆಂಗಂದ್ರೆ?
ಶಾಸಕರನು ಇದಕ್ಕೆ ಶಾಸಕರನು ಇದಕ್ಕೆ ಮ- ಅವ್ರ ಗಮನಕ್ಕೂ ತಂದೇವ್ರಿ. ಶಾಸಕರು ಹಲವು ಬಾರಿ ಅವ್ರಿಗೆ ನಮ್ಮ ಬೈಲಹೊಂಗಲ ತಾಲೂಕಾ ಕಾರ್ಯನಿರ್ವಾಹಕ ಅಧಿಕಾರಿಗಳಿಗೆ ಅಧಿಕಾರಿಗಳ ಸ್ಪಂದನೆಯನ್ನು ಕೊಡುವಾರ ಸರ.
ಶಾಸಕರ ಮಾತಿಗೂ ಕೂಡ ಅಧಿಕಾರಿಗಳು
ಶಾಸಕರ ಮಾತಿಗೂ.
ಶಾಸಕರ ಮಾತಿಗೂ ಇಲ್ಲಿ ಯಾವುದೋ ಆದಂತ ಒಂದು ಅಧಿಕ ಇದ ಮಾತಿಗೆ ಕಿಮ್ಮತ್ತಿಲ್ಲ. ಯಾಕಿದು ಯಾಕಿದು ಏ- ಇದ್ರ ಹಿನ್ನೆಲೆ ಏನೈತಿ, ಈ ಅಧಿಕಾರಿಗಳು ಯಾರಿಗೆ ಭ್ರಷ್ಟರಾಗಿದಾರು ಅನ್ನುವಂಥದ್ದನ್ನ ಇಲ್ಲಿ ಈ ಜನರ ಮುಂದೆ ಬಹಿಷ್ಕ ಬ- ಬ- ಬಹಿರಂಗವಾಗಿ ತಿಳಿಸ್ಬೇಕು. ಇದರ ಹಿಂದೆ ಏನೈತಿ, ಯಾಕೆ ಇದನ್ನ ನಿರಾಕರಣೆ ಮಾಡತ್ತಾರ ಅನ್ನುವಂಥದ್ದನ್ನ ನಾವು ಎಲ್ಲರೂ ಖಂಡಿಸ್ತೇವ್ರಿ.
ನಮ್ಮ ಚಿಕ್ಕಬಾಗೇವಾಡಿ ಗ್ರಾಮದ ಆ, ಶಾಲೆಯ ಪಕ್ಕದಲ್ಲಿರುವಂತಹ ಸರ್ಕಾರಿ ಜಾಗೆಯನ್ನು ಆ, ಹಿಂದೆ ಇಪ್ಪತ್ತು ವರ್ಷಗಳ ಹಿಂದೆ ನಮ್ಮ ಕೇಂದ್ರ ಸಚಿವರಾದಂತಹ ಬಾಬಾಗೌಡ ಪಾಟೀಲ್ ಅವರು ಆ ಜಾಗೆಯನ್ನು ಶಾಲೆಗೆ ಇರಲಿ ಅಂತೇಳಿ ಹೇಳಿದ್ದನ್ನು ಆ, ಇದನ್ನ ಮಾಡಿ ಜಾಗವನ್ನು ಈಗಿನ ಅಭಿವೃದ್ಧಿ ಅಧಿಕಾರಿಗಳಾದಂತ ಆ, ಅಭಿವೃದ್ಧಿ ಅಧಿಕಾರಿಗಳು ಆ ಜಾಗವನ್ನು ಏನು ನಮ್ಮ ಪಂಚಾಯತಿ ಗ್ರಾಮ ಪಂಚಾಯತಿಗೆ ಸಿಬ್ಬ ಇದಕ್ಕೆ ಕಮಿಟಿಗೆ ಅವರಿಗೆ ಗೊ- ತಿಳಿಸದೆ ಆ ಜಾಗವನ್ನು ಪರಭಾದೆ ಮಾಡಿರುತ್ತಾರೆ, ಈ ಈ ಸ್ವತ್ತನ್ನು ಮಾಡಿಕೊಟ್ಟಿರ್ತಾರೆ. ಅದನ್ನು ನಾವು ಆ, ಕಾರ್ಯನಿರ್ವಾಹಕ ತಾ- ತಾಲೂಕಾ ಪಂಚಾಯತಿ ಕಾರ್ಯನಿರ್ವಾಹಕ ಅಧಿಕಾರಿಗಳಿಗೆ ಮನವಿ ಸಲ್ಲಿಸಿದರು. ಎ- ಎರಡು ತಿಂಗಳ ಹಿಂದೆ ಆ, ಮನವಿ ಸಲ್ಲಿಸಿದ್ದೇವೆ. ಅದರ ಬಗ್ಗೆ ಅವರು ಏನು ಅದನ್ನ ಆ, ಇದನ್ನು ಮಾಡುತ್ತಿಲ್ಲ. ಮತ್ತು ನಾವು ಹೋರಾಟ ಕಾರ್ಯ ಇವರು ಜಿಲ್ಲಾ ಪಂಚಾಯತಿ ಕಾರ್ಯನಿರ್ವಾಹಕ ಅಧಿಕಾರಿಗಳಿಗೆ ಮನ- ಮನವಿ ಮಾಡಿದ್ದೇವೆ. ಅದರ ಅದರ ಕ್ರಮ ಕೈ ಯಾರು ತಾಲೂಕು ಪಂಚಾಯತಿ ಅಧಿಕಾರಿಗಳನ್ನು ಅದನ್ನ ಅದರ ಮೇಲೆ ಕೈಗೊಳ್ಳ ಕ್ರಮ ಕೈಗೊಳ್ಳುತ್ತಿಲ್ಲ. ಸರ್ಕಾರಿ ಜಾಗವನ್ನು ಪರಭಾದೆ ಮಾಡಿದಂತ ಅಭಿವೃದ್ಧಿ ಅಧಿಕಾರಿಗಳ ಮೇಲೆ ಏನು ಕ್ರಮ ಕ- ಎರಡು ತಿಂಗಳ ನಾವು ಹೋರಾಟ ಮಾಡ್ತಾ ಇದ್ದೇವೆ. ಅವ್ರ ಮುಂದೆ ಅವರ ಅವ್ರ ಮೇಲೆ ಏನು ಕ್ರಮ ಕೈಗೊಳ್ಳುತ್ತಿಲ್ಲ. ಅದಕ್ಕಾಗಿ ನಾವು ಇವತ್ತು ತಾಲೂಕಾ ಪಂಚಾಯತಿ ಕಾರ್ಯನಿರ್ವಾಹಕ ಅಧಿಕಾರಿಗಳ ಮುಂದೆ ಆ, ನಿರ್ದಿಷ್ಟ ಇದನ್ನು ಹೋರಾಟವನ್ನು ಮಾಡ್ತಾ ಇದ್ದೇವೆ.
ಈಗ ಪಿ ಡಿ ಅವ್ರ ಹೆಸರೇನು ಸರ್?
ಪಿ ಡಿ ಅವರು ಉತ್ತಮ್ ಬನ್ಸೋಡಿ ಅಂತ ಸರ.
ಹೌದಾ? ಎಷ್ಟು ವರ್ಷದಿಂದ ಕಾರ್ಯನಿರ್ವಹಿಸ್ತಾರೆ?
ಅವರು ಒಂಬತ್ತು ತಿಂಗಳ ಕಾರ್ಯನಿರ್ವಹಿಸ್ತಾ ಇದ್ದಾರೆ ನಮ್ಮ ಪಂಚಾಯತಿಯಲ್ಲಿ.
ಇದು ಜಾಗ ಅವರು ಅತಿಕ್ರಮಣ ಪರಭಾರೆ ಮಾಡಿ ಎಷ್ಟು ತಿಂಗಳಾಯ್ತು?
ನಾಲ್ಕು ತಿಂಗಳ ಸರ ಈ ಸ್ವತ್ತು ಆಗಿದೆ.
ಹ್ಞೂ ಅಧಿಕಾರಿಗಳು ಲಿಖಿತ ರೂಪದಾಗ ಮನವಿ ಕೊಟ್ಟಿದ್ರೆ?
ಆ ಮನವಿ ಕೊಟ್ಟಿವಿ ಸರ್, ಲಿಖಿತ ರೂಪದಲ್ಲಿ ಮನವಿ ಕೊಟ್ಟಿವಿ ಗ್ರಾಮ ಪಂಚಾಯತಿಗೆ ರೀ, ತಾಲೂಕಾ ಪಂಚಾಯತಿಗೆ ಕೊಟ್ಟಿದ್ದೇವ್ರಿ ಸರ, ಜಿಲ್ಲಾ ಪಂಚಾಯತಿಗೆ ಕೊಟ್ಟಿದ್ದೇವ್ರಿ.
ಹಾಂ.